ನಮಸ್ಕಾರಗಳು. ನಮ್ಮ ಕನ್ನಡದ ಸಾಹಿತಿ ಹಾಗೂ ಕಲಾವಿದ, ಮುಖ್ಯವಾಗಿ ಕನ್ನಡ ಹೋರಾಟಗಾರ, ಕನ್ನಡ ಪ್ರೇಮಿ ಸಾಲಹಳ್ಳಿಯ ಶ್ರೀ ಸುರೇಶ್ ದೇಸಾಯಿ ಅವರು ನಮ್ಮ ಹಿರಿಯ ಮಿತ್ರರು ಇವತ್ತು ಬಂದಿದ್ದಾರೆ. ಅವರ ಕನ್ನಡ ಹೋರಾಟ ಆಗಲಿ ಅಥವಾ ರಂಗಭೂಮಿಯಲ್ಲಿ ಅವರ ಅನುಭವ, ಅವರ ಸಾಹಿತ್ಯ ಸೇವೆಯ ಬಗ್ಗೆ ಸ್ವಲ್ಪ ಹೊತ್ತು ಅವರನ್ನು ಮಾತಾಡಿಸೋಣ.
ಆನಂತರ ಪಾತ್ರ ಮಾಡಿದ್ದು 1983ರಿಂದ ರೀ.
83ರಲ್ಲಿ ರೀ.
ಹ್ಞೂ ಹ್ಞೂ.
ನೀವು ಅಭಿನಯಿಸಿದ ನಾಟಕ ಯಾವ್ದು ಮೊಟ್ಟ ಮೊದಲು?
ಮೊಟ್ಟ ಮೊದಲು ಧರ್ಮ ಸಾಮ್ರಾಜ್ಯ ರೀ.
ಅದರಲ್ಲಿ ಕಥಾನಾಯಕನ ಪಾತ್ರ ಮಾಡಿದರೆ, ಪೋಷಕ ಪಾತ್ರ?
ಅಲ್ಲಿ ಸ್ತ್ರೀ ಪಾತ್ರ ಮಾಡಿದ್ದೇನೆ ರೀ.
ಹೋ, ಮಹಿಳಾ ಪಾತ್ರ ನೀವು.
ಹೌದು.
ಕಥಾನಾಯಕಿ ಪಾತ್ರ ಇರೋ ಬಹುಶಃ ಅದು.
ಹಾಂ, ಕಥಾನಾಯಕಿ ಪಾತ್ರ. ಆನಂತರ ಮಾರುತಿ ಲಿಂಗಧಾರಣ, ಅರ್ಥಾತ್ ವೀರಭದ್ರ ಲಿಂಗ ಮಹಾತ್ಮೆ, ಅದನ್ನು ಮಾಡಿದ್ದೀವಿ.
ಹ್ಞೂ ರೀ. ಹ್ಞೂ ರೀ. ಹಾಂ.
ಆನಂತರ ಚಿನ್ನದ ಗೊಂಬೆ ಮಾಡಿದ್ದೀವಿ.
ಹ್ಞೂ.
ಆನಂತರ ಸಿಂಧೂರು ಲಕ್ಷ್ಮಣ ಮಾಡಿದ್ದೀವಿ.
ಅಂದರೆ ನಿಮ್ಮ ಊರಲ್ಲೇ ಮಾಡ್ತಾಯಿದ್ರಿ?
ಇಲ್ಲ ರೀ, ಹುಬ್ಬಳ್ಳಿ ತಾಲೂಕು ಕರಡಿಕೊಪ್ಪ.
ಕರಡಿಕೊಪ್ಪದಲ್ಲಿ.
ಹ್ಞೂ.
ಅಲ್ಲಿ ನಿಮ್ಮ ಸಂಬಂಧಿಕರ ಊರು ಕಾಣ್ತದೆ.
ಅಲ್ಲಿ ಮಾವಾರ ಊರು ಅದ.
ಕರಡಿಕೊಪ್ಪದಲ್ಲಿ ರೀ.
ಹ್ಞೂ.
ಮತ್ತು ಈ ವೃತ್ತಿ ರಂಗಭೂಮಿಯೊಳಗೆ ಯಾವಾಗಾರ ಅಭಿನಯಿಸಿದ್ರೇನು ರೀ ವೃತ್ತಿ ರಂಗಭೂಮಿ?
ವೃತ್ತಿ ರಂಗಭೂಮಿ ಎಲ್ಲರೂ ಕಲಾವಿದರು ಪರಿಚಿತರು.
ಹ್ಞೂ ರೀ.
ಹುಬ್ಬಳ್ಳಿ ಒಳಗೆ ಚಂದ್ರಕಲಾ ಥಿಯೇಟ್ರ್ ಹತ್ತಿರ ಕೆಲಸಗಾರ ಪ್ರೆಸ್ ಅದ ಅಲ್ರಿ.
ಹಾಂ, ಅದು ನಮಗೆ ಗಾಂಧಿನಗರ ಇದ್ದಂಗೆ ಬಿಡ್ರಿ ಹುಬ್ಬಳ್ಳಿದು.
ಅಲ್ಲಿ ಎಲ್ಲ ಕಲಾವಿದರು ಪರಿಚಿತರಾಗಿದ್ದರು.
ರಂಗಭೂಮಿ ಕಲಾವಿದರಿಗೆ. ಹ್ಞೂ ರೀ.
ಹಾಗಾಗಿ ಅವರೆಲ್ಲ ಕಲಾವಿದರು ಏನು ಮಾಡ್ತಿದ್ರು, ತಾವು ಅಭಿನಯಿಸುವಂಥ ವೃತ್ತಿ ರಂಗಭೂಮಿಯ ಕಂಪನಿಗಳಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು ರೀ.
ಹಾಂ ರೀ. ಹಾಂ ಹಾಂ, ಹಿಂಗಾಗಿ ಕಂಪ್ನಿಯ ಸಂಪರ್ಕ ಬಂತದ.
ಹಾಂ, ಸಂಪರ್ಕ ಬಂತು. ಅಲ್ಲಿ ಹೋಗಿ ನಮಗೆ ಒಂದು ಭಾಳ ಆತ್ಮೀಯತೆಯಿಂದ ಒಲವು ತೋರ್ತಿದ್ರು.
ಹ್ಞೂ ರೀ.
ಯಾಕಂದ್ರೆ ನಾವು ಒಬ್ಬ ಕಲಾವಿದರಂತ ನಮ್ಮನ್ನು ಕಲಾವಿದರನ್ನಾಗಿ ಮಾರ್ಪಾಡು ಮಾಡುವಂಥ ಸಾಕಷ್ಟು ಮಂದಿ ಪ್ರಯತ್ನ ಮಾಡಿದರು.
ಹ್ಞೂ ರೀ.
ಆದರೆ ಕೆಲವೊಂದು ಮಂದಿ ಬೇಡ ಅನ್ನುವಂಥ ಇದು, ಹಾಂ, ಬೇಡ ಅಂತಂದರು.
ಮನೆಯೊಳಗಿಂದ ಸಾಂಪ್ರದಾಯಿಕವಾಗಿ. ಹ್ಞೂ.
ಹೀಗಾಗಿ ನಾವು ಏನು ಮಾಡಿದ್ವಿ ಅಂತಂದ್ರೆ, ಬರೀ ಕಲಿಸೋದು ಅಥವಾ ಇದನ್ನು ಮಾಡೋದು ಮಾಡ್ಕೊತ, ಹಾಂ, ಮುಖಕ್ಕೆ ಬಣ್ಣ ಬಣ್ಣ ಹಚ್ಚಬೇಡ ಅಂತಿದ್ದರು.
ಕಲಸ್ಕರೆ ನೀ ಪಾತ್ರ ಮಾಡಬೇಡ ಅಂತಿದ್ರು. ನನಗೆ ನಂಗೆ ನಗೆ ಬರ್ತದೆ ರೀ.
ಹಾಂ ಹಾಂ ಹಾಂ.
ನಮ್ಮ ಶಿಷ್ಯ ಕಾಡೇಶ್ ಅದಾನ. ನಾವು ಕನ್ನಮದೇವಿ ಮಹಾತ್ಮೆ ಶೂಟಿಂಗ್ ಮಾಡುವಾಗ ಒಬ್ಬ ಪಾಪ ತಲಾಟಿ ನಿವೃತ್ತ ಬಂದಿದ್ದ ಪಾತ್ರ ಮಾಡಕ್ಕೆ.
ಹ್ಞೂ.
ಅಲ್ಲಿ ಮೂರ್ಖ ಹೇಳ್ತಾರೆ ಮನ್ಯಾಗ, ಏ ಖೂನ್ ಮಾಡಿ ನಡಿತೈತಿ, ಪಾತ್ರ ಮಾಡಬೇಡ ಅಂತೇಳಿ ನೆನಪಾಗ್ತದೆ.
ಹಾಂ ಹಾಂ ಹಾಂ.
ಎಷ್ಟು ಮೂರ್ಖದಾರಪ್ಪ ಜನ ಕಲೆ ಬಗ್ಗೆ.
ಹೌದು ಹೌದು ಹೌದು.
ಇದು ಸಾಹಿತ್ಯದ ಒಲವು ಹೆಂಗೆ ಬತ್ತು ನಿಮ್ಗೆ ರೀ?
ಸಾಹಿತ್ಯದ ಒಲವು ಅಂತಂದ ಕೂಡಲೇ ನಾನು ಪ್ರಾಥಮಿಕ ಶಾಲೆಗೆ ಹೋಗುವಾಗ ನಮ್ಮ ಕಾಕಾರು ಶಿಕ್ಷಕರಿದ್ದರು, ಅವರು ಕೂಡ.
ಹ್ಞೂ ರೀ. ಹ್ಞೂ ರೀ.
ಮನೆಯೊಳಗೆ ರೇಡಿಯೋ ಇತ್ತು ಆವಾಗ. ಮನೆಯೊಳಗೆ ರೇಡಿಯೋ ಅಂತಂದ್ರೆ ಊರಿಗೆ ಒಂದು ಎರಡು ರೇಡಿಯೋ ಇರುವಂಥ ಸಂದರ್ಭ.
ಹಾಂ, ಆಗಿನ ಕಾಲದಾಗ ಅದು ಭಾರಿ ಹವಾ ಅವ್ರದ್ದು ಅವಾಗ.
ಹಾಂ, ಆಗ ನಮ್ಮ ರೇಡಿಯೋ ಹಚ್ಚಿದ ಕೂಡಲೇ ಊರಾನ ಮಂದಿಯೆಲ್ಲ ಬಂದು ಕುಂತು ಕೇಳ್ತಿದ್ರು ಕಾರ್ಯಕ್ರಮಗಳನ್ನ.
ಹ್ಞೂ. ಹ್ಞೂ ರೀ.
ಅವಾಗ ಅದ್ಭುತ ಒಳ್ಳೆಯ ಕಾರ್ಯಕ್ರಮ ಬರ್ತಿದ್ದವು.
ಹೌದು ಹೌದು ಬಿಡಿರಿ.
ಗಿಳಿವಿಂಡು, ಗೆಳೆಯರ ಬಳಗ, ಮಹಿಳಾ ರಂಗ, ಗೃಹಲಕ್ಷ್ಮಿ, ಆನಂತರ ಕೃಷಿ ರಂಗ, ಆ ಎಲ್ಲ
ಅಕ್ಕಮ್ಮ ಅಲ್ಲ. ಹ್ಞೂ ಹ್ಞೂ.
ಕಾರ್ಯಕ್ರಮಗಳಿಗೆ ಪತ್ರ ಬರೆಯುವ ಹವ್ಯಾಸ ಮೊದಲು.
ಹ್ಞೂ. ಹಾಂ ಹಾಂ ಬೀಳಿಗೆಯಿಂದ, ಗೋಕಾಕದಿಂದ, ಬೆಳಗಾವಿಯಿಂದ.
ಪತ್ರ ಹಾಂ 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 ಪತ್ರ ಬರೆಯುವ ಹವ್ಯಾಸ ಜೊತೆಗೆ ಅಲ್ಲಿ ಸಣ್ಣ ಪುಟ್ಟ ಕವನಗಳನ್ನು ಬರೆಯಕತ್ತೀವಿ.
ಹಾಂ. ಹ್ಞೂ. ಬಹುಶಃ ನಿಮ್ಗೆ ಆ ಟೈಮ್ನಾಗ ಹುಬ್ಬಳ್ಳಿಯ ಎರಡು ಪತ್ರಿಕೆ ಇದಾವಲ್ಲ, ನಟರಾಜ ಚಲನಚಿತ್ರ ಪತ್ರಿಕೆಗಳ ಸಂಪರ್ಕ ಇರ್ಬೋದು, ಬೆಂಗಳೂರಿನ ವಿಜಯ್ ಚಿತ್ರ ಕಲರ್ದಲ್ಲಿತ್ತು.
ಹಾಂ, ಹೌದು, ನಟರಾಜ ಪತ್ರಿಕೆ, ಪ್ರಪಂಚ ಪತ್ರಿಕೆ, ನಟರಾಜ ಪತ್ರಿಕೆ, ಅವೆಲ್ಲ ಪತ್ರಿಕೆಗಳು.
ಪ್ರಪಂಚ ಅಂತೂ ಅದ್ಭುತ.
ಅಂದ್ರೆ ಮತ್ತು ನನಗೆ ಫಸ್ಟು ಸಂಯುಕ್ತ ಕರ್ನಾಟಕ ನನಗೆ ಒಟ್ಟು ಪತ್ರಿಕೆ ಅಂತಂದ್ರೆ ನನಗೆ ಬರವಣಿಗೆ ಆಗಲಿ, ಓದುವ ಬಗ್ಗೆ ಆಗಲಿ ಹವ್ಯಾಸವನ್ನು ಕೆಡವಿದಂಥ ಪತ್ರಿಕೆ ಅಂತಂದರೆ ಸಂಯುಕ್ತ ಕರ್ನಾಟಕ.
ವೇದಿಕೆಯನ್ನು. ಹ್ಞೂ ಹ್ಞೂ. ನೀವು ಬರೆದ ಕೃತಿಗಳ ಹೆಸರು ಹೇಳಿ ಸರ್, ಯಾವ್ಯಾವ ಬರೆದಿದ್ದೀರಾ?
ನಾನೀಗ ಹಸಿರು ಹೆದ್ದಾರಿ, ಸಾಹಿತ್ಯ ಸೇತು, ರಾಮದುರ್ಗ ಸಂಪದ, ರಾಮದುರ್ಗ ಸಾಂಸ್ಕೃತಿಕ ದರ್ಶನ,
ಹಾಂ. ಹ್ಞೂ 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 ರೀ.
ವಿಜ್ಞಾನಿಗಳು, ಆನಂತರ ಈಗ 16ನೇ ಕತಿ ಯಾವ್ದು ರೀ, ರಂಗಭೂಮಿಯ ಮುತ್ತು ರತ್ನ ಹವಳಗಳು ಅಂತೇಳಿ ಮಾಡಿರ್ತಾರೆ.
ಹ್ಞೂ. ರಂಗಭೂಮಿಯ ಹವಳಗಳು.
ಇದು 16ನೇ ಕೃತಿ ನಂದು.
ಇದನ್ನು ಬರಿಬೇಕಂತ ನಿಮ್ಗೆ ಯಾಕೆ ತಲೆಯಾಗ ಬಂತು ರೀ? ರಂಗಭೂಮಿಯ ಮುತ್ತು ರತ್ನ ಹವಳಗಳು ಬರೆಯುವಂಥದ್ದು ಹೆಂಗೆ, ಯಾವ ರೀತಿ ನಿಮ್ಮ ತಲೆಗೆ ಮೂಡಿತದು?
ಅಂದರೆ ರಂಗಭೂಮಿಯ ಕಲಾವಿದರನ್ನು ನಾಡಿಗೆ ಪರಿಚಯ ಮಾಡಿಕೊಡುವಂಥ ಒಂದು ನನಗೆ, ಯಾಕಂದರೆ ಅವರ ಆಗು ಹೋಗುಗಳು, ಅವರ ಕಷ್ಟಗಳು, ನೋವು ನಲಿವುಗಳನ್ನು ಜನರಿಗೆ ತೋರಿಸಿಕೊಡಬೇಕು ಅನ್ನುವಂಥ ಒಂದು ಅಭಿಲಾಷೆ.
ಹ್ಞೂ ಹ್ಞೂ.